ಇಪ್ಪತ್ತೊಂದು ರಾಜ್ಯಗಳಲ್ಲಿ ಮೊದಲ ಹಂತದ ವೋಟಿಂಗ್ ನಡೀತಾ ಇದೆ. ಮೊದಲ ಹಂತದಲ್ಲಿ ನೂರ ಎರಡು ಕ್ಷೇತ್ರಗಳಲ್ಲಿ ಮತದಾನ ಪ್ರಕ್ರಿಯೆ ಆರಂಭ ಆಗಿದೆ. ತಮಿಳುನಾಡಿನಲ್ಲಿ ಒಂದೇ ಹಂತದಲ್ಲಿ ವೋಟಿಂಗ್ ನಡೀತಾ ಇದೆ. ಇನ್ನು ಮೊದಲ ಹಂತದಲ್ಲಿ ಒಂಬತ್ತು ಕೇಂದ್ರ ಸಚಿವರು ಕಣದಲ್ಲಿದ್ದಾರೆ. ನಿತಿನ್ ಗಡ್ಕರಿ, ಸೋನೋವಾಲ್, ಕಿರಣ್ ರಿಜಿಜು ಕಣದಲ್ಲಿದ್ದಾರೆ. ಭರದಿಂದ ಸಾಗಿದೆ ಇಪ್ಪತ್ತೊಂದು ರಾಜ್ಯಗಳಲ್ಲಿ ನೂರ ಎರಡು ಕ್ಷೇತ್ರಗಳಲ್ಲಿ ಮತದಾನದ ಪ್ರಕ್ರಿಯೆ. ಇನ್ನು ಅರುಣಾಚಲ ಪ್ರದೇಶ, ಅಸ್ಸಾಂ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಮಣಿಪುರ, ಬಿಹಾರ, ಛತ್ತೀಸ್ಗಢ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ರಾಜಸ್ಥಾನ್, ಸಿಕ್ಕಿಂ ಸೇರಿದಂತೆ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಮತದಾನ ಪ್ರಕ್ರಿಯೆ ಆರಂಭ ಆಗಿದೆ ಬೆಳಗ್ಗೆ ಏಳು ಗಂಟೆಯಿಂದ. ಇನ್ನು ತಮಿಳುನಾಡಿನಲ್ಲಿ ಒಂದೇ ಹಂತದಲ್ಲಿ ಮತದಾನ ನಡೀತಾ ಇರೋದ್ರಿಂದ ಅಜಿತ್ ಅವರು ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರೋ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಪ್ರತಿಯೊಬ್ಬರೂ ತಮ್ಮ ಹಕ್ಕನ್ನ ಚಲಾವಣೆ ಮಾಡಲೇಬೇಕು. ಪಿ ಚಿದಂಬರಂ ಅವರು ಕೂಡ ತಮ್ಮ ಹಕ್ಕನ್ನ ಚಲಾವಣೆ ಮಾಡೋದಕ್ಕೆ ವೋಟಿಂಗ್ ಬೂತಿಗೆ ಬಂದಿದ್ದು ನೋಡಿದೀವಿ. ಇನ್ನು ಎಂ ಕೆ ಸ್ಟಾಲಿನ್ ಅವರು ಕೂಡ ಸರತಿ ಸಾಲಲ್ಲಿ ನಿಂತು, ನೋಡಿ, ಸಾಮಾನ್ಯನಂತೆ ಸರತಿ ಸಾಲಲ್ಲಿ ನಿಂತು ಮತದಾನವನ್ನ ಮಾಡೋದಕ್ಕೆ ತಮ್ಮ ಉತ್ಸಾಹವನ್ನ ತೋರಿದ್ದಾರೆ. ಇದು ನಮ್ಮ ಹಕ್ಕು, ನಾವು ಚಲಾವಣೆ ಮಾಡಲೇಬೇಕು. ಇನ್ನು ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಕೂಡ ವೋಟ್ ಮಾಡ್ತಿರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಳ್ಳಬೇಕು. ಹದಿನೆಂಟು ವರ್ಷ ಮೇಲ್ಪಟ್ಟವರು ತಮ್ಮ ಹಕ್ಕನ್ನ ಚಲಾವಣೆ ಮಾಡಬೇಕು ಅಂತ ಕರೆಯನ್ನ ನೀಡಲಾಗಿದೆ. ನೋಡಿ, ವಯೋವೃದ್ಧರೊಬ್ರು ಕೂಡ ತಮ್ಮ ಹಕ್ಕನ್ನ ಚಲಾವಣೆ ಮಾಡೋದಕ್ಕೆ ಬಂದಿದ್ದಾರೆ. ಬಿರುಸಿನಿಂದ ವೋಟಿಂಗ್ ಪ್ರಕ್ರಿಯೆ ಸಾಗಿದೆ. ಇಪ್ಪತ್ತೊಂದು ರಾಜ್ಯಗಳಲ್ಲಿ ಮತದಾನ ನಡೀತಾ ಇದೆ. ಇನ್ನು ತಮಿಳುನಾಡು ಬಿಜೆಪಿ ಅಧ್ಯಕ್ಷ, ಕೊಯಮತ್ತೂರು ಬಿಜೆಪಿ ಅಭ್ಯರ್ಥಿ ಅಣ್ಣಾಮಲೈ ಅವರನ್ನ ಸಿಎನ್ಎನ್ ನ್ಯೂಸ್ ಏಟೀನ್ ಹಿರಿಯ ವಿಶೇಷ ಪ್ರತಿನಿಧಿ ಹರೀಶ್ ಉಪಾಧ್ಯ ಮಾತನಾಡಿಸಿದ್ದಾರೆ, ನೋಡೋಣ.
ಕೊಯಂಬತ್ತೂರ್ನ ಬಿಜೆಪಿ ಕ್ಯಾಂಡಿಡೇಟ್ ಆಗಿರೋ ಅಣ್ಣಾಮಲೈ ಅವರಿದ್ದಾರೆ. ಸರ್, ವೋಟ್ ಮಾಡಿದ್ದೀರಾ ನೀವು? ಬಿಜೆಪಿಗೆ ಈ ಎಲೆಕ್ಷನ್ ಒಂದು ಟರ್ನಿಂಗ್ ಪಾಯಿಂಟ್ ಆಗುತ್ತಾ ಸರ್ ತಮಿಳ್ನಾಡಲ್ಲಿ?
ನಮಗೂ ಒಂದು ಭಾಳ ಗಂಭೀರವಾಗಿದ್ದೀವಿ ನಾವು ಈ ಬಾರಿ. ಭಾಳ ಕೆಲಸ ಮೋದಿಜಿ ಅವರು ಮಾಡಿದ್ದಾರೆ. ಲಾಸ್ಟ್ ಹತ್ತು ವರ್ಷದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮೆಲ್ಲ ತಾವು ನೋಡಿದ್ದೀರನ. ತಮಿಳ್ನಾಡಿಗೂ ತುಂಬ ಮೋದಿಜಿ ಅವರು ಕೊಟ್ಟಿದ್ದಾರೆ, ಹತ್ತು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದೆಲ್ಲ ಬಿಟ್ಟು ತಮಿಳ್ ಕಲ್ಚರ್, ತಮಿಳ್ ಕ ಲ್ಯಾಂಗ್ವೇಜ್ ಎಲ್ಲರೂ ಕೂಡ ಭಾಳ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಸೊ ಮೋದಿಜಿ ಅವ್ರಿಗೂ ತಮಿಳ್ನಾಡು ಮೇಲೆ ಒಂದು ವಿಶೇಷ ಪ್ರೀತಿ ಇದೆ. ತಮಿಳ್ ಜನ ಎಲ್ಲ ಕೂಡ ಮೋದಿಜಿ ಅವರು ಹೃದಯ ಹೃದಯದಲ್ಲಿ ಇದ್ದಾರೆ, ಹಾರ್ಟ್ನಲ್ಲಿ ಇದ್ದಾರೆ. ಭಾಳ ಕಾನ್ಫಿಡೆಂಟ್ ಇದ್ದೀವಿ. ಜೂನ್ ಫೋರ್ತ್ ಒಂದು ದೊಡ್ಡ ಒಂದು ಹಿಸ್ಟಾರಿಕ್ ರಿಸಲ್ಟ್ಸ್ ತಮಿಳ್ನಾಡಿನಲ್ಲಿ ಬರ್ತದೆ. ಮೋದಿಜಿ ಅವರು ತಮಿಳ್ನಾಡು ಜನ ಎಲ್ಲ ಒಟ್ಟು ಸೇರಿ ಎಂಟು ಎಂಟು ಕೋಟಿ ಜನ ಇದ್ದಾರೆ, ಎಂಟು ಎಂಟೂವರೆ ಕೋಟಿ ಜನ ಎಲ್ಲ ಒಟ್ಟು ಸೇರಿ ಒಂದೇ ಮಾತಿನಲ್ಲಿ ಹೇಳ್ತಾರೆ, ನಾವು ಮೋದಿಜಿ ಪಕ್ಕ ಇದ್ದೀವಿ.
ಸರ್, ಸಿಕ್ಕಾಪಟ್ಟೆ ಹಣ ಇಲ್ಲಿ ಸೀಸ್ ಆಗಿದೆ ಕೊಂಗು ರೀಜನಲ್ಲಿ, ಅದು ಸ್ವಲ್ಪ ನಿಮ್ಗೆ ಕನ್ಸರ್ನ? ಯಾಕಂದರೆ ಪೊಲೀಸರು ಬೇರೆ ಅಫಿಷಿಯಲ್ಸು ಸರಿಗೆ ರೆಸ್ಪಾಂಡ್ ಮಾಡಿಲ್ಲ.
ಅದು nature of Tamil Nadu politics sir. ಯಾವಾಗ ಹಣ ಇಟ್ಕೊಂಡು ಜನಕ್ಕೆ ಬೈ ಮಾಡೋಣ ಅಲ್ಲಿ ಡಿಸೈಡ್ ಮಾಡ್ತಾರೆ. ಇವಾಗಲೂ ಆ ಥರ ಟ್ರೈ ಮಾಡಿದ್ದಾರೆ, ಬಟ್ ಜನ ನಮ್ಮ ಜೊತೆಗಿದ್ದಾರೆ. Yes, it's a concern because election commission ಅವರು ಸ್ಪೆಷಲಿ ಲೋಕಲ್ ಅಫಿಷಿಯಲ್ಸ್ ಇನ್ನೂ ಸ್ವಲ್ಪ ಒಳ್ಳೆ ಕೆಲಸ ಮಾಡಿರಬೇಕು, ಟೈಟ್ ಮಾಡಿರಬೇಕು, ಬಟ್ ಅವ್ರು ಮಾಡಿಲ್ಲ. Specially local officials one side ಇದ್ದರು, ಎಲ್ಲ ಡಿ ಎಮ್ ಕೆ ಪರವಾಗಿದ್ದರು. ಬಟ್ ನಮಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ಕಾರಣ ಜನ ನಮ್ಮ ಪಕ್ಕ ಇದ್ದಾರೆ. So whatever money they give, ಈ ಬಾರಿ ಜೂನ್ ಫೋರ್ ತಮಿಳ್ನಾಡಿನಲ್ಲಿ ಮನಿ ಪಾಲಿಟಿಕ್ಸ್ ಕೂಡ ಜನ ಹಾಕ್ತಾರೆ.
ಸರ್, ಫೈನಲಿ ಮುಂದಿನ ವಾರ ಕರ್ನಾಟಕದಲ್ಲಿ ಇದ್ದೀರಾ?
ಅಣ್ಣ, ನಾನು I to go to Coimbatore ಅಣ್ಣ. ಎಸ್, ನಾನು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಕರ್ನಾಟಕ ಬರ್ತಾ ಇದ್ದೀನಿ ಅಣ್ಣ, ಅಲ್ಲಿ ಪ್ರಚಾರ ಇದೆ. Thank you.
Thank you sir, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.